ಆತ್ಮೀಯ ಶಿಕ್ಷಕ ಬಂಧುಗಳೇ, ನಮ್ಮ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಮಹತ್ವವಿದೆ. ಆ ಒಂದು ಪದಗಳ ಜೋಡಣೆ ಆಗಿರ್ಬೋದು, ಹಾಗೆ ಸಾಹಿತ್ಯದ ಲಾಲಾಪನೆ ಆಗಿರ್ಬೋದು, ಎಲ್ಲವೂ ಕೂಡ ಚಂದವೋ ಚಂದ. ಹಾಗೆಯೇ ಒಬ್ಬ ವ್ಯಕ್ತಿ ಆತ್ಮವಿಶ್ವಾಸದಿಂದ ನಾನು ಜೀವನವನ್ನು ಗೆಲ್ಲುವೆ ಎನ್ನಬೇಕಾದರೆ ಅವನಿಗೆ ಒಂದಷ್ಟು ಜೀವನದಲ್ಲಿ ಆಸೆ ಇರಬೇಕು. ಆಸೆ ಇದ್ದಾಗಲೇ ಅವನ ಕನಸುಗಳು ಕೂಡ ಇರ ಈಡೇರಲು ಸಾಧ್ಯವಾಗುತ್ತದೆ. ಹಾಗಾಗಿ ಈ ಆಸೆ ಅಂತಕ್ಕಂಥದ್ದು ಮನುಷ್ಯನಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆಸೆ ಇಲ್ಲದ ಜೀವನವೇ ಇಲ್ಲ ಅಂತ ಒಂದು ಆಸೆಯನ್ನು ಪದ್ಯವನ್ನು ಆಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡೋಣ. ಹಕ್ಕಿಯ ಹಾಡಿಗೆ ತಲೆದೂಗುವವು ನಾನಾಗುವ ಆಸೆ, ನಾನಾಗುವ ಆಸೆ. ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ, ನಾನಾಗುವ ಆಸೆ. ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ, ಮುಗಿಲಾಗುವ ಆಸೆ. ಹಕ್ಕಿಯಾಡಿಗೆ ತಲೆದೂಗುವವು ನಾನಾಗುವ ಆಸೆ, ನಾನಾಗುವ ಆಸೆ. ಚಿನ್ನದ ಬಣ್ಣದ ಜಿಂಕೆಯು ಕಣ್ಣಿನ, ಚಿನ್ನದ ಬಣ್ಣದ ಜಿಂಕೆಯು ಕಣ್ಣಿನ ಮಿಂಚಾಗುವ ಆಸೆ, ಮಿಂಚಾಗುವ ಆಸೆ. ತೋಟದ ಕಂಪಿನ ಉಸಿರಲಿ ತೇಲುವ ಜೇನಾಗುವ ಆಸೆ, ಜೇನಾಗುವ ಆಸೆ. ಹಕ್ಕಿಯಾಡಿಗೆ ತಲೆದೂಗುವ ನಾನಾಗುವ ಆಸೆ, ನಾನಾಗುವ ಆಸೆ. ಕಡಲಿನ ನೀಲಿಯ ನೀರಲಿ ಬಳಕುವ ಮೀನಾಗುವ ಆಸೆ, ಕಡಲಿನ ನೀಲಿಯ ನೀರಲಿ ಬಳಕುವ ಮೀನಾಗುವ ಆಸೆ, ಮೀನಾಗುವ ಆಸೆ. ಸಿಡಿಲನು ಕಾರವ ಬಿರುಮಳೆ ಗಂಜದೆ ಮುನ್ನಡೆಯುವ ಆಸೆ, ಸಿಡಿಲನು ಕಾರುವ ಬಿರುಮಳೆ ಗಂಜದೆ ಮುನ್ನಡೆಯುವ ಆಸೆ, ಮುನ್ನಡೆಯುವ ಆಸೆ. ಹಕ್ಕಿಯಾಡಿಗೆ ತಲೆದೂಗುವ ನಾನಾಗುವ ಆಸೆ, ನಾನಾಗುವ ಆಸೆ. ನಾಳೆಯ ಬದುಕಿನ ಇರುಳಿನ ತಿರುವಿಗೆ, ನಾಳೆಯ ಬದುಕಿನ ಇರುಳಿನ ತಿರುವಿಗೆ ದೀಪವ ನೀಡುವ ಆಸೆ, ದೀಪವ ನೀಡುವ ಆಸೆ, ದೀಪವ ನೀಡುವ ಆಸೆ. ಅಕ್ಕಿಯಾಡಿಗೆ ತಲೆದೂಗುವ ನಾನಾಗುವ ಆಸೆ, ನಾನಾಗುವ ಆಸೆ, ನಾನಾಗುವ ಆಸೆ. ವಂದನೆಗಳು.